ನಮಸ್ಕಾರ ವೀಕ್ಷಕರೇ ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ ನಾನು ಎಂ ಎ ಮಂಗಳಟ್ಟಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಸರ್ಕಾರದ ಅಭಿವೃದ್ಧಿ ಕೆಲಸಗಳ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಖುರಾನ್ ಪಠನ ಮಾಡಿ ಮುಸ್ಲಿಂ ಸಮುದಾಯದ ಓಲೈಕೆಗಾಗಿ ಸರ್ಕಾರಿ ಅಧಿಕಾರಿಗಳನ್ನು ಬಳಸಿ ಸರ್ಕಾರಿ ಯಂತ್ರದ ದುರುಪಯೋಗ ಮಾಡಿದ್ದನ್ನು ಖಂಡಿಸಿ ವಿನೂತನವಾಗಿ ಬಿಳಿ ಪಂಜಿ ಬಿಳಿ ಅಂಗಿ ಧರಿಸಿ ಹೋಮ ಮಾಡುವ ಮೂಲಕ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವ ಮೂಲಕ ಅಧಿಕಾರಿಗಳ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯಿಸಲಾಯಿತು ಶುಕ್ರವಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಶಾಸಕ ಅರವಿಂದ್ ಬೆಲ್ಲದ್ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ಓಲೈಕೆ ರಾಜಕಾರಣ ಧೋರಣೆಯನ್ನು ಹುಬ್ಬಳ್ಳಿಯಲ್ಲಿ ನಡೆದ ಸರ್ಕಾರದ ಅಭಿವೃದ್ಧಿ ಕೆಲಸಗಳ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಸರ್ಕಾರವು ಪಕ್ಷದ ಕಾರ್ಯಕ್ರಮವನ್ನಾಗಿ ಮಾಡಿ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಖುರಾನ್ ಪಠನ ಮಾಡಿ ಮುಸ್ಲಿಂ ಸಮುದಾಯದ ಓಲೈಕೆಗಾಗಿ ಅಧಿಕಾರ ದುರುಪಯೋಗ ಮಾಡಿದ ಹಾಗೂ ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗಿಯಾದ ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಪಾಲಿಕೆ ಆಯುಕ್ತರು ಶಿಷ್ಟಾಚಾರ ಉಲ್ಲಂಘಿಸಿ ಕಾಂಗ್ರೆಸ್ ಏಜೆಂಟರಿಂದ ಕೆಲಸ ಮಾಡಿದರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಡಿಸಿ ಆವರಣದಲ್ಲಿ ವಿಶೇಷ ಹೋಮ ಪೂಜೆ ಮಾಡುವ ಮೂಲಕ ಬೇಸರ ವ್ಯಕ್ತಪಡಿಸಿ ಸರ್ಕಾರದ ಕ್ರಮ ಖಂಡನೀಯ ಒಂದು ಸಮುದಾಯಕ್ಕೆ ಸೀಮಿತವಾಗುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಆಡಳಿತ ನಡೆಸುತ್ತಿದ್ದನ್ನು ಭಾರತೀಯ ಜನತಾ ಪಾರ್ಟಿ ಸಹಿಸಲಾರದು ಎಂದು ಶಾಸಕ ಅರವಿಂದ್ ಬೆಲ್ಲದ್ ಆಕ್ರೋಶ ವ್ಯಕ್ತಪಡಿಸಿದರು ಈ ಸಂದರ್ಭದಲ್ಲಿ ಶಾಸಕರಾದ ಅರವಿಂದ್ ಬೆಲ್ಲದ್ ಹಾಗೂ ಸೀಮಾ ಮಸೂತಿ ಜಿಲ್ಲಾಧ್ಯಕ್ಷರಾದ ತಿಪ್ಪಣ್ಣ ಮಜ್ಗಿ ಶಿವು ಹಿರೇಮಠ್ ವಿಜಯಾನಂದ್ ಶೆಟ್ಟಿ ಸಂಜಯ್ ಕಪಡ್ಕರ್ ಶಿವು ಮೆಣಸಿನ್ಕಾಯಿ ಮಂಜುನಾಥ್ ಮಲ್ಲಿಗವಾಡ್ ಮೋಹನ್ ರಾಮದುರ್ಗ್ ಬಸವರಾಜ್ ಗರಗ್ ಶ್ರೀನಿವಾಸ್ ಕೋಟ್ಯಾನ್ ಮಂಜುನಾಥ್ ಕಾಟ್ಕರ್ ಯಲ್ಲಪ್ಪ ಸವನೂರ್ ಆನಂದ್ ಯವ್ಗಲ್ विष्णू कोरळी सुरेश बेद्रे बसवराज बाळगी प्रणीत रामनगौडर बसवराज पुतळी सुनील मोरे मंजुनाथ बण बन, बण्णवर् अशोक वालिकार रमेश दोडवाड मंजुनाथ हेसरूर अरुण अर अरकेरी शिवानंद भजंत्री प्रमोद कारकोन प्रमोद बगिलद अमित पाटील पुष्पा नवलगुंद गीता पाटील मालती हुलकट्टी चंद्रकला कोटबागी सुनीता मुळकर नीलवा अरळवार ಪುಷ್ಪಾ ಮಜ್ಗಿ ಶೋಭಾ ಭೋಜಂಗನವರ್ ರೂಪಾ ಚೌಧರಿ ಹಾಗೂ ಅನೇಕ ಉಪಸ್ಥಿತರಿದ್ದರು ಸರ್ಕಾರದಲ್ಲಿ ಆಡಳಿತದಲ್ಲಿದ್ದವರು ಎಲ್ಲರನ್ನೂ ರೀತಿಯಿಂದ ಸಮಚಿತ್ತದಿಂದ ನೋಡುವಂಥದ್ದು ಅವಶ್ಯಕತೆ ಇದೆ ಎಲ್ಲರನ್ನೂ ಒಂದೇ ಭಾವದಿಂದ ನೋಡಬೇಕು ಎಲ್ಲರಿಗೂ ಒಂದೇ ರೀತಿಯ ಆಡಳಿತವನ್ನು ಕೊಡಬೇಕು ಆದ್ರೆ ಇವತ್ತು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರದವರು ಅವರ ಆಡಳಿತದ ಏಕಮಾವ ಏಕಮೇವ ಉದ್ದೇಶ ಮುಸ್ಲಿಮರನ್ನು ಉಲ್ಲೇಖ ಮಾಡೋದು ಅಂತ ತಿಳ್ಕೊಂಡಂಗೈತೆ ಹಾಗಾಗಿ ಅವರಿಗೆ ಸದ್ಬುದ್ಧಿಯನ್ನು ಕೊಡಲಿ ಅವರಿಗೆ ಒಳ್ಳೆ ವಿಚಾರವನ್ನು ಕೊಡಲಿ ಅವ್ರಿಗೆ ಓಟ್ ಮಾಡಿದವರು ಎಲ್ಲ ಸಮಾಜದವರು ಅದಾರ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಮಾಜದವರು ಅದಾರ ಅವರೆಲ್ಲರನ್ನು ಕೂಡ ಒಂದೇ ರೀತಿಯಿಂದ ನೋಡಲಿ ಅಂಥೇಳಿ ಅವ್ರಿಗೆ ಒಳ್ಳೆಯ ಕೊಡ್ಲಿ ಕೊಡಲಿ ಹೇಳಿ ಇವತ್ತು ರುದ್ರಪಠನ ಮಾಡಿದೀವಿ ಇಲ್ಲಿ ವಚನಗೋಷ್ಠಿಯನ್ನು ಮಾಡಿದೀವಿ ಅದರ ನಂತರ ಹೋಮವನ್ನು ಕೂಡ ಮಾಡಿದೀವಿ ಅದ್ರ ಮೂಲಕ ಅವ್ರಿಗೆ ಒಳ್ಳೆ ವಿಚಾರ ಕೊಡ್ಲಿ ಅಂತ ದೇವರಲ್ಲಿ ಬೇಡ್ಕೊಂಡಿದ್ದೇವೆ ಸರಿ ಕುರಾನ್ ಪಟ್ಟಣ ಮಾಡೋದು ಕುರಾನ್ ಪಠಣ ಮಾಡೋದು ತಪ್ಪಲ್ಲ ಎಲ್ಲ ಧರ್ಮದ ಆಚರಣೆ ಮಾಡೋದು ಕೂಡ ಸರಿ ಅದು ಆದ್ರೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕುರಾನ್ ಪಟ್ಟಣ ಮಾಡುವುದರ ಔಚಿತ್ಯವನ್ನು ನಾವು ಪ್ರಶ್ನಿಸುತ್ತೇವೆ ಹಾಗಾಗಿ ಅದ್ರ ಬಗ್ಗೆ ನಮ್ದು ಪ್ರಶ್ನೆ ಇತ್ತು ಅದ್ರ ಜೊತೆ ಬೇರೆ ಧರ್ಮಕ್ಕೆ ನೀವು ಯಾಕೆ ಗೌರವ ಕೊಡೋದಿಲ್ಲ ಕೇವಲ ಮುಸ್ಲಿಮರ ಉಲ್ಲೇಖನ ಯಾಕೆ ಮಾಡ್ತೀರ ಅನ್ನೋದ್ರ ಬಗ್ಗೆ ನಮ್ದು ಇದು ಆಮೇಲೆ ಕುರಾನ್ ಪಟ್ಟಣ ಮಾಡುವಂತ ಸ್ಥಳ ಯಾವುದು ಸಿದ್ಧಾರೂಢನ ಸನ್ನಿದಿನ ಸಿದ್ಧಾರೂಢ ಮಠ ಸನಾತನ ಧರ್ಮದ ಮಠ ಅಲ್ಲಿ ಅದ್ವೈತ ಸ ತತ್ವ ಸಿದ್ಧಾಂತವನ್ನು ಬೋಧಿಸಿದ್ರು ಶ್ರೀ ಆ ಅವರ ಮಠದಲ್ಲಿ ಅವ್ರ ಪ್ರಾಂಗಣದಲ್ಲಿ ನೀವು ಕುತ್ಕೊಂಡು ಕುರಾನ್ ಪಠನ ಮಾಡೋದು ಮಾಡಿಸೋದು ಸರಿ ಅರ ಓಲೈಕೆ ಮಾಡಬೇಕು ಎಷ್ಟರ ಮಟ್ಟಿಗೆ ಓಲೈಕೆ ಮಾಡಬೇಕು ಅದರ ಬಗ್ಗೆ ಸ್ವಲ್ಪ ಆದ್ರೂ ನಿಮಗೆ ಕಲ್ಪನೆಯೇ ಬೇಕಲ್ಲ ಅದ್ರ ಬಗ್ಗೆ ನಮ್ಮದು ವಿರೋಧ